ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಗೀತಾಸಾರ ಕಿರಣ ಪುಸ್ತಕ ಎರಡು, ದೇಹ ಮತ್ತು ಮನಸ್ಸು. ಭಗವದ್ಗೀತೆಯು ಮನುಷ್ಯ ಜೀವನದಲ್ಲಿ ಸಂತೋಷ ಪಡೆಯಲಿರುವ ಒಂದು ಕೈಪಿಡಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಅದನ್ನು ಓದಬೇಕು. ಆದರೆ ಯಾರಿಗೂ ಸಮಯವಿಲ್ಲದ ಕಾರಣ ಗೀತಾಸಾರದ ವಿವರಣೆಯನ್ನು ನಾಲ್ಕು ಪುಸ್ತಕಗಳಲ್ಲಿ ಪ್ರಸ್ತುತಪಡಿಸಿರುವ ಒಂದು ಪ್ರಯತ್ನ. ಈ ನಾಲ್ಕು ಪುಸ್ತಕಗಳಲ್ಲಿ ಚರ್ಚಿಸಲಾಗಿರುವ ಮುಖ್ಯ ವಿಷಯಗಳು: ಪುಸ್ತಕ ಒಂದು NanuYaru, ಪುಸ್ತಕ ಎರಡು ದೇಹ ಮತ್ತು ಮನಸ್ಸು, ಪುಸ್ತಕ ಮೂರು ಸುಖ ಮತ್ತು ದುಃಖ, ಪುಸ್ತಕ ನಾಲ್ಕು ಜೀವನದ ಗುರಿ ಏನು. ಈಗಾಗಲೇ ಪುಸ್ತಕ ಒಂದು NanuYaru ತಿಳಿಯಲಾಗಿದೆ. ಈ ಗೀತಾಸಾರ ಸರಣಿಯ ಮೊದಲ ಪುಸ್ತಕದ ವಿಷಯವು NanuYaru ಎಂಬುದಾಗಿತ್ತು. ನಾವು ದೇಹವಲ್ಲ, ನಾವು ಆತ್ಮ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡೆವು. ಈ ಪುಸ್ತಕದಲ್ಲಿ ನಾವು ದೇಹ ಮತ್ತು ಮನಸ್ಸಿನ ನಿಯಂತ್ರಣದ ಬಗ್ಗೆ ಕಲಿಯುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಯು ಎರಡು ರೀತಿಯ ದೇಹಗಳನ್ನು ಹೊಂದಿರುತ್ತಾನೆ. ಅವುಗಳೆಂದರೆ ಸ್ಥೂಲ ದೇಹ ಮತ್ತು ಸೂಕ್ಷ್ಮ ದೇಹ. ಸ್ಥೂಲ ದೇಹ ಸ್ಥೂಲ ದೇಹವನ್ನು ನಾವು ನಮ್ಮ ಕಣ್ಣುಗಳಿಂದ ನೋಡಬಹುದು, ನಮ್ಮ ಕೈಗಳಿಂದ ಸ್ಪರ್ಶಿಸಬಹುದು ಇತ್ಯಾದಿ. ಇದು ಐದು ಜ್ಞಾನೇಂದ್ರಿಯ ಇಂದ್ರಿಯಗಳನ್ನ ಹೊಂದಿದೆ. ಅವುಗಳೆಂದರೆ ಕಣ್ಣುಗಳು, ಕಿವಿಗಳು, ಮೂಗು, ನಾಲಿಗೆ ಮತ್ತು ಚರ್ಮ ಮತ್ತು ಐದು ಕೆಲಸ ಮಾಡುವ ಇಂದ್ರಿಯಗಳನ್ನ ಹೊಂದಿದೆ. ಅವುಗಳೆಂದರೆ ಕೈಗಳು, ಕಾಲುಗಳು, ನಾಲಿಗೆ, ಬಾಯಿ, ಜನನಾಂಗಗಳು ಮತ್ತು ಗುದದ್ವಾರ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೀಗೆ ಹೇಳುತ್ತಾನೆ: ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಮನಸ್ಸು, ಬುದ್ಧಿಶಕ್ತಿ ಮತ್ತು ಮಿಥ್ಯ ಅಹಂಕಾರ, ಈ ಎಂಟು ಶಕ್ತಿಗಳು ನನ್ನಿಂದ ಬೇರ್ಪಟ್ಟಿರುವ ನನ್ನ ಭೌತಿಕ ಶಕ್ತಿಗಳಾಗಿವೆ. ಈ ಎಂಟು ಶಕ್ತಿಗಳಲ್ಲಿ ಮೊದಲ ಐದು ಶಕ್ತಿಗಳನ್ನ ಪಂಚಮಹಾಭೂತ ಎಂದು ಕರೆಯಲಾಗುತ್ತದೆ. ಸ್ಥೂಲ ದೇಹವು ಈ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಿದೆ. ಈ ಅಂಶಗಳು ಜಡವಾದವು, ಅಂದರೆ ಅವುಗಳಿಗೆ ಪ್ರಜ್ಞೆ ಇಲ್ಲ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಈ ಜಡ ಅಂಶಗಳಿಂದ ಮಾಡಲ್ಪಟ್ಟಿರುವ ಸ್ಥೂಲ ದೇಹವು ವಾಸ್ತವವಾಗಿ ಮೃತವಾದದ್ದು. ಹಾಗಾದರೆ ದೇಹವು ಹೇಗೆ ಕೆಲಸ ಮಾಡುತ್ತಿದೆ? ಅದು ಆತ್ಮದಿಂದಾಗಿ ಕಾರ್ಯವೆಸಗುತ್ತದೆ. ಆಧ್ಯಾತ್ಮಿಕ ಕಿಡಿಯಾದ ಆತ್ಮವು ದೇಹವನ್ನು ಪ್ರವೇಶಿಸಿದಾಗ ಅದು ದೇಹಕ್ಕೆ ಕಾರ್ಯನಿರ್ವಹಿಸಲು ಶಕ್ತಿಯನ್ನ ನೀಡುತ್ತದೆ. ನಾವು ಈಗಾಗಲೇ ಪುಸ್ತಕ ಒಂದರಲ್ಲಿ ಇದರ ಬಗ್ಗೆ ವಿವರವಾಗಿ ಚರ್ಚಿಸಿದ್ದೇವೆ. ಆಯುರ್ವೇದದ ಪ್ರಕಾರ ದೇಹವು ಮೂರು ಅಂಶಗಳ ಚೀಲವಾಗಿದೆ: ಕಫ, ಪಿತ್ತ, ವಾಯು. ಮತ್ತು ದೇಹವು ಚರ್ಮ, ಮಾಂಸ, ರಕ್ತ, ಸ್ನಾಯು, ಕೊಬ್ಬು, ಮಜ್ಜೆ, ಮೂಳೆ, ಮಲ, ಮೂತ್ರ ಮತ್ತು ಕೀವುಗಳಿಂದ ಆಗಿದೆ. ಈ ಮೂರು ಅಂಶಗಳು ಕಫ, ಪಿತ್ತ, ವಾಯು ಸಮತೋಲನದಲ್ಲಿದ್ದಾಗ ದೇಹವು ಆರೋಗ್ಯಕರವಾಗಿ ಇರುತ್ತದೆ ಮತ್ತು ಇವುಗಳ ಅಸಮತೋಲನವು ರೋಗಕ್ಕೆ ಕಾರಣವಾಗುತ್ತದೆ.
ಆತ್ಮವು ದೇಹವನ್ನ ಯಾವಾಗ ಪ್ರವೇಶಿಸುತ್ತದೆ? ಪುರುಷ ಮತ್ತು ಮಹಿಳೆ ಒಂದಾದಾಗ. ಪುರುಷನ ವೀರ್ಯವು ಮಹಿಳೆಯ ದೇಹವನ್ನ ಪ್ರವೇಶಿಸಿ ಅವಳ ಅಂಡಾಣುವಿನೊಂದಿಗೆ ಬೆರೆತು ಒಂದು ಸ್ರವಿಸುವಿಕೆಯ ಉತ್ಪತ್ತಿಯಾಗುತ್ತದೆ. ಆತ್ಮವು ಆ ಸ್ರವಿಸುವಿಕೆಯನ್ನ ಪ್ರವೇಶಿಸಿದಾಗ ಭ್ರೂಣವು ರೂಪುಗೊಳ್ಳುತ್ತದೆ ಮತ್ತು ಅದರಲ್ಲಿ ಜೀವದ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ಭ್ರೂಣವು ಬೆಳೆಯುತ್ತದೆ, ಅಂಗಾಂಗಗಳು ಅಭಿವೃದ್ಧಿಗೊಳ್ಳುತ್ತವೆ ಮತ್ತು ಗರ್ಭಧಾರಣೆಯ ಏಳನೇ ತಿಂಗಳಲ್ಲಿ ಪ್ರಜ್ಞೆಯನ್ನ ಪಡೆಯುತ್ತದೆ. ತಾಯಿಯ ಗರ್ಭದಲ್ಲಿ ಮಗು ಪಂಚಮಹಾಭೂತಗಳಿಂದ ಮಾಡಲ್ಪಡುವ ಒಂದು ಸ್ಥೂಲ ದೇಹವನ್ನ ಪಡೆಯುತ್ತದೆ. ಈ ವಿಷಯಗಳನ್ನ ಭಾಗವತ ಪುರಾಣದಲ್ಲಿ ಬಹಳ ವಿವರವಾಗಿ ವಿವರಿಸಲಾಗಿದೆ. ತಾಯಿಯ ಗರ್ಭದಿಂದ ಮಗು ಹೊರಬರುವುದನ್ನ ಜನನ ಎಂದು ಕರೆಯಲಾಗುತ್ತದೆ ಮತ್ತು ಆತ್ಮವು ದೇಹವನ್ನ ಬಿಡುವುದಕ್ಕೆ ಸಾವು ಎಂದು ಕರೆಯಲಾಗುತ್ತದೆ. ಒಬ್ಬ ವ್ಯಕ್ತಿಯು ಯಾವ ರೀತಿಯ ದೇಹವನ್ನ ಪಡೆಯುತ್ತಾನೆ? ಪೂರ್ವಜನ್ಮಗಳ ಪುಣ್ಯ ಮತ್ತು ಪಾಪ ಕಾರ್ಯಗಳು ಮತ್ತು ಜೀವಿಯ ಬಯಕೆಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ದೇಹವನ್ನ ಪಡೆಯುತ್ತಾನೆ. ನನ್ನನ್ನು ಮೊದಲು ಬಾರಿಗೆ ನೋಡುವ ಜನರು ಸಾಮಾನ್ಯವಾಗಿ ಪ್ರಭು, ನೀವು ತುಂಬಾ ಎತ್ತರವಾಗಿದ್ದೀರಿ ಎಂದು ಹೇಳುತ್ತಾರೆ. ಆದರೆ ಎತ್ತರವಾಗಿರುವುದರ ಪ್ರಯೋಜನವಾದರೂ ಏನು? ಮನೆಯಲ್ಲಿ ಯಾರಿಗಾದರೂ ಹಠದಿಂದ ಏನಾದರೂ ಬೇಕಾದರೆ ನಾನು ಅವರ ಏಣಿಯಾಗುತ್ತೇನೆ ಅಷ್ಟೇ. ಹಿಂದಿನ ಜನ್ಮದಲ್ಲಿ ನಾನು ಕುಳ್ಳಗಿದ್ದಿರಬಹುದು ಮತ್ತು ಎತ್ತರವಾಗಬೇಕೆಂಬ ಬಲವಾದ ಆಸೆ ಇದ್ದಿರಬಹುದು. ಆದ್ದರಿಂದ ನಾನು ಈ ಜನ್ಮದಲ್ಲಿ ಎತ್ತರವಾದ ದೇಹವನ್ನು ಪಡೆದಿದ್ದೇನೆ. ಆದರೆ ನಮಗೆ ಈ ಬಗೆಯ ದೇಹವೇ ಬೇಕಾದುದರಿಂದ ನಮಗೆ ಅದೇ ತರಹದ ದೇಹವನ್ನು ಈ ಜನ್ಮದಲ್ಲಿ ಕೊಡಲಾಗಿದೆ ಎಂಬುದನ್ನು ದಯವಿಟ್ಟು ಗಮನಿಸಿ. ಈ ಸರಣಿಯ ಮುಂದಿನ ಪುಸ್ತಕದಲ್ಲಿ ಇದರ ಕುರಿತು ಇನ್ನಷ್ಟು ಓದಬಹುದು. ದೇಹದ ಅಗತ್ಯತೆಗಳು ಮತ್ತು ಬಯಕೆಗಳು. ಈ ಸ್ಥೂಲ ದೇಹವು ಹುಟ್ಟುತ್ತದೆ, ಬೆಳೆಯುತ್ತದೆ, ಉಪ ಉತ್ಪನ್ನಗಳನ್ನು ಸೃಷ್ಟಿಸುತ್ತದೆ, ಸ್ವಲ್ಪ ಸಮಯದವರೆಗೆ ಇರುತ್ತದೆ, ನಂತರ ಕ್ಷೀಣಿಸಿ ಅಂತಿಮವಾಗಿ ಕಣ್ಮರೆಯಾಗುತ್ತದೆ. ಈ ತಾತ್ಕಾಲಿಕ ದೇಹದಲ್ಲಿ ನಡೆಯುವ ಆರು ಬದಲಾವಣೆಗಳು ಇವು. ದೇಹವು ಶಾಶ್ವತವಲ್ಲ, ಕೊನೆಯಲ್ಲಿ ಅದು ಮಣ್ಣು ಮತ್ತು ಬೂದಿಯಾಗುತ್ತದೆ. ಆದರೂ ನಾವು ಈ ತಾತ್ಕಾಲಿಕ ದೇಹದ ಹಿಂದೆ ಬಿದ್ದಿದ್ದೇವೆ. ಈ ಸರಣಿಯ ಪುಸ್ತಕ ಒಂದರಲ್ಲಿ ನಾವು ಪಕ್ಷಿ ಮತ್ತು ಪಂಜರದ ಉದಾಹರಣೆಯನ್ನ ನೀಡಿದ್ದೇವೆ. ಹಗಲು ರಾತ್ರಿ ಈ ತಾತ್ಕಾಲಿಕ ದೇಹವನ್ನ ಉತ್ತಮ ಸ್ಥಿತಿಯಲ್ಲಿಡಲು ನಾವು ಶ್ರಮಿಸುತ್ತಿದ್ದೇವೆ. ಬೆಳಗಿನಿಂದ ರಾತ್ರಿಯವರೆಗೆ ನಾವು ತೊಡಗುವ ಚಟುವಟಿಕೆಗಳು ಯಾವುವು? ಹಲ್ಲುಜ್ಜುವುದು, ಸ್ನಾನ ಮಾಡುವುದು, ವಸ್ತ್ರ ಧರಿಸುವುದು, ಕೂದಲು ಬಾಚಿಕೊಳ್ಳುವುದು, ಅಡುಗೆ ಮಾಡಿಕೊಳ್ಳುವುದು, ಕೆಲಸಕ್ಕೆ ಹೋಗುವುದು, ಆಹಾರವನ್ನು ಸೇವಿಸುವುದು ಇತ್ಯಾದಿ. ಈ ಎಲ್ಲ ಚಟುವಟಿಕೆಗಳು ಸ್ಥೂಲ ದೇಹಕ್ಕೆ ಸಂಬಂಧಿಸಿರುವಂತಹುದು. ದೇಹಕ್ಕೆ ಸಂಬಂಧಿಸಿದಂತೆ ಅಗತ್ಯತೆಗಳು ಮತ್ತು ಬಯಕೆಗಳು ಇವೆ. ಬಟ್ಟೆ, ಆಹಾರ ಇತ್ಯಾದಿ ದೇಹವು ಅಸ್ತಿತ್ವದಲ್ಲಿ ಇರಲು ಬೇಕಾಗಿರುವ ಅಗತ್ಯತೆಗಳಾಗಿವೆ. ಆದರೆ ನಾವು ನಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಳ್ಳುವುದರಿಂದ ತೃಪ್ತರಾಗಿರುವುದಿಲ್ಲ. ನಾವು ಆಸೆಗಳನ್ನು ಬೆನ್ನಟ್ಟುತ್ತೇವೆ. ಕೆಲವು ವರ್ಷಗಳ ಹಿಂದೆ ಹಿಂದಿಯಲ್ಲಿ ಯೇ ದಿಲ್ ಮಾಂಗೆ ಮೋರ್ ಎಂಬ ಒಂದು ಪೆನ್ಸಿಲ್ನ ಜಾಹೀರಾತು ಇತ್ತು. ಅಂದರೆ ನನ್ನ ಹೃದಯವು ಹೆಚ್ಚಿನದನ್ನ ಕೇಳುತ್ತದೆ ಎಂದರ್ಥ.
ಹೆಚ್ಚು ಪಡೆಯಲು ನಾವು ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುತ್ತೇವೆ. ಆದರೆ ನಾವು ಎಷ್ಟು ಶ್ರಮಿಸಿದರೂ ಕಾಲಾಂತರದಲ್ಲಿ ಬಟ್ಟೆಗಳು ಸವೆಯುವಂತೆಯೇ ನಮ್ಮ ದೇಹವು ಕೊಳೆಯುತ್ತದೆ. ಈ ಪುಸ್ತಕದ ಇನ್ನಷ್ಟು ವಿವರಣೆಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಧನ್ಯವಾದಗಳು.